ಸುಭಾಷಿತ...ಅಸ್ಥಿರಂ ಜೀವಿತಂ ಲೋಕೇ ಅಸ್ಥಿರೇ ಧನ ಯೌವ್ವನೇ ಅಸ್ಥಿರಾ ಪುತ್ರ ದಾರಶ್ಚ ಧರ್ಮಕೀರ್ತಿದ್ವಯಂ ಸ್ಥಿರಂ. ಈ ಸುಭಾಷಿತದ ಅರ್ಥ ಏನು ಅಂದರೆ, ಅಸ್ಥಿರಂ ಜೀವಿತಂ ಲೋಕೆ, ಜೀವನದಲ್ಲಿ ಯಾವುದೂ ಶಾಶ್ವತ ಅಲ್ಲ. ಅಂದರೆ ಮನುಷ್ಯನ ಜೀವನದಲ್ಲಿ ಯಾವುದೂ ಶಾಶ್ವತ ಅಲ್ಲ. ಏನೇನು? ಅಸ್ಥಿರೇ ಧನ ಯೌವನೆ ಅಂದರೆ ನಮ್ಮ ಬಾಲ್ಯ ಆಗಿರ್ಬೋದು, ನಮ್ಮ ಯೌವನ ಆಗಿರ್ಬೋದು, ನಮ್ಮ ವೃದ್ಧಾಪ್ಯ ಆಗಿರ್ಬೋದು, ನಮ್ಮಲ್ಲಿ ಇರ್ತಕ್ಕಂಥ ಹಣ ಆಗಿರ್ಬೋದು, ಇದ್ಯಾವುದೂ ಸಹ ಶಾಶ್ವತ ಅಲ್ಲ. ಅಸ್ಥಿರೇ ಪುತ್ರ ದಾರಶ್ಚ ಅಂದರೆ ನಮ್ಮ ಮಕ್ಕಳಾಗಿರ್ಬೋದು, ನಮ್ಮ ಹೆಂಡತಿ ಆಗಿರ್ಬೋದು, ಇವರೂ ಸಹ ಶಾಶ್ವತ ಅಲ್ಲ. ಧರ್ಮ ಕೀರ್ತಿ ದ್ವಯಂ ಸ್ಥಿರಂ ಅಂದರೆ ಹಾಗಾದರೆ ಯಾವುದು ಶಾಶ್ವತ? ಧರ್ಮ ಮತ್ತು ಕೀರ್ತಿ. ನಾವು ಏನು ಸತ್ಯ ಮತ್ತು ಒಳ್ಳೆ ಮಾರ್ಗದಲ್ಲಿ ನಡೆದಿರ್ತೀವಿ, ಆ ಧರ್ಮ ನಮಗೆ ಶಾಶ್ವತವಾಗಿರುತ್ತೆ. ಕೀರ್ತಿ, ನಾವು ಸಂಪಾದಿಸಿದಂತಹ ಒಳ್ಳೆ ವಿದ್ಯೆ ನಮಗೆ ಕೀರ್ತಿಯನ್ನು ತಂದುಕೊಡುತ್ತೆ. ಇವೆರಡು ಮಾತ್ರ ಶಾಶ್ವತ. ಈ ಸುಭಾಷಿತದ ಅರ್ಥ ಏನು ಅಂದರೆ, ನಮ್ಮ ಜೀವನದಲ್ಲಿ ಧನ ಆಗಿರ್ಬೋದು, ಯೌವನ ಆಗಿರ್ಬೋದು, ನಮ್ಮ ಆಸ್ತಿ ಅಂತಸ್ತು ಎಲ್ಲದಕ್ಕಿಂತ ನಾವು ನಡೆದಂತಹ ಉತ್ತಮ ಮಾರ್ಗ ಮತ್ತು ನಾವು ಸಂಪಾದಿಸಿದಂತಹ ವಿದ್ಯೆ ನಮಗೆ ಶಾಶ್ವತವಾಗಿರುತ್ತೆ ಅಂತ ಹೇಳಿ ಈ ಶ್ಲೋಕದ ಅರ್ಥ. ಇದು ಸರ್ವಕಾಲಕ್ಕೂ ಸಹ, ಅಂದರೆ ಕೌರವ ಪಾಂಡವರ ಕಾಲದಿಂದಲೂ ಸಹ ಧರ್ಮನೇ ಗೆದ್ದಿದ್ದು ಅಂತ ಹೇಳಿ ಈ ಸುಭಾಷಿತದ ಅರ್ಥ. ಧನ್ಯವಾದಗಳು.